Friends, welcome back to my YouTube channel. So 2:30 ಆಗಿದೆ. 2:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ನೈಟು ಅರಿಶಿನ ಶಾಸ್ತ್ರ ಇರುತ್ತೆ. ಸೊ ನೆಂಟರುಗಳ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಬಂದಿದ್ದಾರೆ. ಇನ್ನೂ ಒಂದು 8 ಜನ ಬರ್ತಾವ್ರೆ. ನಾಳೆ ಬರೋರು ಡೈರೆಕ್ಟ್ ಮದುವೆಗೆ ಬರ್ತಾರೆ. ತೀರಾ ನಮ್ಮ ಬೇಕಾದವ್ರು ಮಾತ್ರ ಇವತ್ತು ಮನೆಗೆ ಬಂದಿದ್ದಾರೆ. ಸೊ ಫೋಟೋಸ್ ತೆಗೆಸ್ಕೊತಾ ಇದ್ಲು ನಮ್ಮ ಚಾಂದು, ನಾನು ಹಾಗೆ ಫೋಟೋ ತಗೋತಾ ಇದ್ದೆ. ಸೊ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳು ಮಲ್ಕೊಂಡವಳೆ. ನಿನ್ನೆ ನೈಟೆಲ್ಲ ಮೆಹಂದಿ ಹಾಕ್ಕೊಂಡು, ಸೊ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಸಂತು ಹೆಸ್ರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಸಿಂಪಲ್ಲಾಗಿ. ನಾನು ಏನು ಜಾಸ್ತಿ ಹಾಕ್ಕೊಂಡಿಲ್ಲ. ಸೊ ನನ್ನ ತಂಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಆ ಕಡೆಗೆ ಹೋದ್ಲು. ಅವಳನ್ನ ತೋರಿಸ್ತೀನಿ. ನಾವೇನು ಗ್ರ್ಯಾಂಡಾಗಿ ರೆಡಿ ಆಗಿಲ್ಲ, ನೈಟ್ ಅಲ್ವಾ ಅರಿಶಿನ ಶಾಸ್ತ್ರ. ಸೊ ನೋಡಿ, ಅವಳು ಸಿಂಪಲಾಗಿ ಕುರ್ತಿ ಹಾಕೊಂಡಿದ್ದಾಳೆ, ನಾನು ಸಿಂಪಲಾಗಿ ಕುರ್ತಿ ಹಾಕ್ಕೊಂಡಿದ್ದೀನಿ. ನೈಟ್ ರೆಡಿ ಆಗಬೇಕು. ಬನ್ನಿ ತೋರಿಸ್ತೀನಿ ಯಾರ್ಯಾರವ್ರೆ ಅಂತ. ಇವರು ನಮ್ಮ ಅತ್ತೆ, ನಮ್ಮ ಅಮ್ಮನ್ನ ಅಣ್ಣನ ಹೆಂಡ್ತಿ. ನಮ್ಗತ್ತೆ, ನಮ್ಮ ಅಮ್ಮಂಗೆ ಅದಕ್ಕೆ ತೋರಿಸಿ. ಇವ್ರು ನಮ್ಮತ್ತೆ. ಒಳಗಡೆ ಇನ್ನ ಇದ್ದಾರೆ, ಅಂದ ಬರ್ತಾವ್ರೆ ಎಲ್ಲ. ಈಗ ಕುಣಿಗಲ್ಲು, ಬೆಳ್ಳೂರು ಕ್ರಾಸು ಹಂಗೆ ಎಲ್ಲ ಬರ್ತಾವ್ರೆ. ಅಂದ್ರೆ ನಾಳೆ ಎಲ್ಲ ಡೈರೆಕ್ಟಾಗಿ ಬರ್ತಾರೆ. ಬನ್ನಿ ಯಾರ್ಯಾರವ್ರೆ ಅಂತ ತೋರಿಸ್ತೀನಿ. ಇಲ್ಲಿ ನಮ್ಮವ್ವ ಕೂತೈತೆ, ನಮ್ಮವ್ವ, ನಮ್ಮ ಅಜ್ಜಿ. ಇವರು ನಮ್ಮ ದೊಡ್ಡಮ್ಮ, ನಮ್ಮ ಫಸ್ಟ್ನೇ ದೊಡ್ಡಮ್ಮ. ಹಾಯ್ ಮಾಡಿ ದೊಡ್ಡಮ್ಮ.
ಯಾರು?
ಫಸ್ಟ್ನೇ ದೊಡ್ಡಮ್ಮ. ಆಮೇಲೆ ಇವರು ಇಬ್ಬರು ಇಲ್ಲಿ ಊಟ ಮಾಡ್ತಾವ್ರೆ. ನಮ್ಮ ದೊಡ್ಡಪ್ಪ, ಮಾವ. ಅದೇ ಆವಾಗಲೇ ತೋರಿಸಿದ್ನಲ್ಲ, ನಮ್ಮ ಅತ್ತೆ ಅವರ ಗಂಡ, ನಮ್ಮ ಮಾವ ಅಂದ್ರೆ ಅದೇ ನಮ್ಮ ಅಮ್ಮನ ಅಣ್ಣ ಮತ್ತು ನಮ್ಮ ದೊಡ್ಡಪ್ಪನ ದೊಡ್ಡಪ್ಪ. ಸೊ ಇಷ್ಟು ಜನ ಇದ್ದೀವಿ ಇವಾಗ. ನಮ್ಮ ದೊಡ್ಡಮ್ಮ, ಇನ್ನೊಬ್ರು ದೊಡ್ಡಮ್ಮ ಸ್ನಾನಕ್ಕೆ ಹೋಗವ್ರೆ. ಮದುವೆ ಗಂಡು ರೆಸ್ಟ್ ಮಾಡ್ತಾವ್ರೆ. ಬೇಳೆ ಸಾಂಬಾರು ಮಾಡಿದ್ದು. ನೈಟು ಊಟಕ್ಕೆ ಕ್ಯಾಂಟ್ರೀನಲ್ಲೇ ಹೇಳೋರೆ. ಯಾಕಂದರೆ ಇಲ್ಲಿ ಬೆಂಗಳೂರಲ್ಲಿ ಚಿಕ್ಕ ಮನೆ ಆಗಿರೋದ್ರಿಂದ ಜಾಸ್ತಿ ಜನಕ್ಕೆಲ್ಲ ಮಾಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಯಾಂಟ್ರೀನವ್ರಿಗೆ ಹೇಳಿದ್ದೀವಿ. ಸೊ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಯಾರ್ಯಾರೆಲ್ಲ ಬರ್ತಾರೆ, ಸೊ ಇವತ್ತು ಏನೇನು ಮಾಡ್ತೀವಿ, ಹೇಗಿರುತ್ತೆ ಫಂಕ್ಷನ್ನು ಅಂತ. ಸೊ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಸಪೋರ್ಟ್ ಮಾಡಿ ಗೈಸ್. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ 2:30. ಸೊ ನೈಟ್ ತನಕನೂ ಏನೇನು ಆಗುತ್ತೆ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ವಿಡಿಯೋನ ನೋಡಿ, ಓಕೆನಾ? ಸೊ ನೋಡಿ, ಅಲ್ಲಿ ನನ್ನ ತಂಗಿ ಫುಲ್ ಫೋಟೋಶೂಟಲ್ಲಿ ಬ್ಯುಸಿ ಆಗ್ಬಿಟ್ಟವಳೆ. ನಾನು ತೆಗ್ದೆ ಆ್ಯಕ್ಚುಲಿ, ಅವಳಿಗೇನೋ ಇಷ್ಟ ಆಗಿಲ್ಲ, ಸೊ ಅವಳೇ ತಗೋತಾವಳೆ. ಸೊ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನಮ್ಮ ಅಪ್ಪಾಜಿ ನಮ್ಮಮ್ಮ ಬರ್ತಾವ್ರೆ ಆಟೋದಲ್ಲಿ. ಸೊ ಒಯ್ತಿದ್ದೀನಿ, ಏನಾದರೂ ಲಗೇಜ್ ಇರುತ್ತೆ ತರೋಣ ಅಂತ. ಇಲ್ಲಿ ನೋಡಿ, ನಮ್ಮ ಬೆಕ್ಕು ಎಲ್ಲಿ ಮಲ್ಗವನೆ, ಖುಷಿ ಮಲ್ಗವನೆ ಮೆಟ್ಲತ್ರ. ನಮ್ಮ ಚಾಂದು ನಡ್ಕೊಂಡು ಹೋದ್ಲು ಅಡ್ರೆಸ್ ಹೇಳಕ್ಕೆ ಅಂದ್ಬಿಟ್ಟು. ಆಟೋದಲ್ಲೇ ಕೂತ್ಕೊಂಡೇ ಬರ್ತಾವಳೆ. ಅದು ಎಲ್ಲಿಗಂಟು ಹೋಗಿದ್ಲೋ ಏನೋ. ಬನ್ನಿ, ಗಡ್ತಾ ಇದೆ. ಅದು ಯಾವ ಏರಿಯಕ್ಕೆ ಹೋಗಿದ್ರು ಅಂತ ಗೊತ್ತಿಲ್ಲ.
ಅಪ್ಪಾಜಿ ಯಾಕಮ್ಮ ಎಂಟು ಟೈಮ್ ಮೈಲಿ ಇಳ್ದಿದ್ದೀರಲ್ಲ, ಯಾಕೆ ಬರ್ತಾರ ಅವರು? ಮತ್ತೆ
ನೋಡಿ, ಎಲ್ಲರೂ ಬಂದರು. ಅಪ್ಪಾಜಿ ಅಮ್ಮ ಆದಮೇಲೆ ನಮ್ಮ ಅತ್ತೆ, ಅತ್ತೆ ಮಗಳು ಬಂದರು. ಸೊ ಎಲ್ಲ ಒಬ್ಬೊಬ್ರಾಗಿ ಒಬ್ಬೊಬ್ರಾಗೇ ಬಂದರು. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ತಟ್ಟೆಗೆ ಕಳಸ ಅಂತೆ, ತಟ್ಟೆಗೆ ತುಂಬ ಸಾಮಾನುಗಳು, ಒಂದು 5 ತಟ್ಟೆನೋ ಎಷ್ಟೋ ಅಂತ ಎಲ್ಲನೂ ಕೆಲಸಗಳನ್ನ ಎಲ್ಲ ಮಾಡ್ಕೊತಾ ಇದ್ದರು ಅರಿಶಿನ ಶಾಸ್ತ್ರಕ್ಕೆ ಅಂತ ಹೇಳಿ. ಸೊ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ನೋಡಿ, ನಮ್ಮ ಪಾಪುಗೆ ನಾನು ಈ ಥರ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಸೊ ಅವಳಿಗೆ ರೆಡಿ ಆಗೋದು ಅಂದರೆ ತುಂಬ ಇಷ್ಟ. ನಿಂತ್ಕೋ ವೀಡಿಯೋ.
ಹಾಯ್ ಗೈಸ್, ಸೊ ನಾನು ಇವಾಗ ಈ ಥರ ರೆಡಿ ಆಗಿದ್ದೀನಿ. ಇವಾಗ ಹಸಿರ್ಸಕ್ಕೆ ಅಂತ ಸಿಂಪಲ್ ಆಗಿ ಮಚ್ಚಿನಿಗ ನನ್ನ ಮಗಳು ಈ ಥರ ರೆಡಿ ಆಗವಳೆ. ಎಲ್ಲರೂ ಈಗ ಚಪ್ರದ ಹತ್ರ ಅವರೇ, ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ, ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ.
ಸೊ ಬರೋರೆಲ್ಲ ನೆಂಟರುಗಳೆಲ್ಲ ಬರ್ತಿದ್ರು. ಹಾಗೆ ನಮ್ಮ ದೊಡ್ಡಮ್ಮನ ಫ್ರೆಂಡ್ಸ್ಗಳೆಲ್ಲ ಬಂದರು. ಸೊ ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ದೋ, ಯಾಕಂದರೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಎಲ್ಲ ಜೋಡಿಸ್ಕೊತಿದ್ವಲ್ವ. ಸೊ ಒಳಗಡೆ ಕರ್ಕೊಂಡು ಹೋಗ್ತಿದ್ದೋ, ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಸೊ ಎಲ್ಲರೂ ಓಡಾಡ್ತಿದ್ದಾರೆ. ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಒಂದೊಂದನ್ನ ಐಟಮ್ ಏನೇನಾದರೂ ಮರ್ತ್ಕೊಂಬರೋರ. 10 ಸಲ ಮೆಟ್ಲು ಹತ್ಬೇಕಿತ್ತು, 10 ಸಲ ಮೆಟ್ಲು ಇಳಿಬೇಕಿತ್ತು, ಅದೇ ಸಾಕಾಗೋಗಿತ್ತು. ಒಂದೊಂದು ಒಂದೊಂದು ಮರ್ತ್ಕೊಳ್ಳೋರು, ಒಂದೊಂದು ಒಂದೊಂದು ಹೋಗ್ತಾರೋರು. ನನ್ನ ಮಗಳು ಬೇರೆ ತುಂಬ ಚೇಷ್ಟೆ ಮಾಡ್ತಿದ್ಲು, ಫೋನ್ ಕೊಡು ಫೋನ್ ಕೊಡು ಅಂತ. ಮತ್ತು ಡ್ಯಾನ್ಸ್ ಕೂಡ ಮಾಡ್ತಿದ್ಲು ಚಪ್ರದ ಹತ್ರ ನಿಂತ್ಕೊಂಡು. ಸೊ ಸ್ಟಾರ್ಟ್ ಮಾಡ್ದೋ ನಾವು, ಆಲ್ರೆಡಿ ಒಂದು 8 ಗಂಟೆ ಆಗಿತ್ತು. ನೋಡಿ, ಇವ್ರು ನಮ್ಮ ದೊಡ್ಡಮ್ಮನ ಫ್ರೆಂಡ್ಗಳು, ದಾಸರಳ್ಳಿ ಶಿಲ್ಪಕ್ಕ ಅಂತ ಹೇಳಿ. ಅವರೂ ಪಾಪ ಬಂದಿದ್ದರು ಒಂದು 10 ವರ್ಷದಿಂದ. ನಮ್ಮ ದೊಡ್ಡಮ್ಮನ ಫ್ರೆಂಡ್ಸು, ಅಕ್ಕಪಕ್ಕದ ಮನೆಯಿಂದ ಫ್ರೆಂಡ್ಸ್ ಆಗಿ ಆ ಥರ ಬಾಂಡಿಂಗ್ ಬಂದಿದೆ ಅವ್ರಿಗೆ. ಸೊ ನಾವು ಎಲ್ಲ ನೋಡಿ ನಗ್ತಿದ್ದೋ. ಫಸ್ಟು ನಮ್ಮ ದೊಡ್ಡಮ್ಮನ ಅವ್ರ ಅಮ್ಮನ ಆಶೀರ್ವಾದ ತಗೋತಿದ್ರು ನಮ್ಮಣ್ಣ. ಹಾಗೆ ಎಲ್ಲರೂ ದೊಡ್ಡವರ ಆಶೀರ್ವಾದ ತಗೊಳ್ತಾರೆ, ಅದು ಸಂಪ್ರದಾಯ ಅಂತ. ನನ್ನ ಮದುವೆಯಲ್ಲೂ ಅಷ್ಟೇ, ಎಲ್ಲರ ಕಾಲ್ಗೂ ಬೀಳಿಸಿದ್ರು, ಆಶೀರ್ವಾದ ತಗೊತಾ ಇದ್ದಾರೆ. ಹಾಗೆ ನಮ್ಮ ಅಜ್ಜಿದು, ಅವರ ದೊಡ್ಡಪ್ಪ ದೊಡ್ಡಮ್ಮ ಅತ್ತೆ ಮಾವ ಎಲ್ಲರ ಆಶೀರ್ವಾದನೂ ತಗೊಂಡ್ರು. ನಾನು ಫುಲ್ಲು ಎಲ್ಲರದೂ ಕೂಡ ಇದರಲ್ಲಿ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ. ಸೊ ಇವರು ನಮ್ಮ ಫಸ್ಟ್ನೇ ದೊಡ್ಡಪ್ಪ ದೊಡ್ಡಮ್ಮ, ಅವರು ಆಶೀರ್ವಾದ ಮಾಡ್ತಾವ್ರೆ ನೋಡಿ. ಇವರು ಫಸ್ಟ್ನೇ ನಮ್ಮ ಅತ್ತೆ ಮಾವ ಮತ್ತು ಅತ್ತೆ ಫಸ್ಟ್ನೇವರು. ನಮ್ಮ ಅಮ್ಮನ ಫಸ್ಟು ಅಣ್ಣ ಮತ್ತು ಅತ್ತಿಗೆ ನಮ್ಮ ಅಮ್ಮಂಗೆ. ಸೊ ಅವರು ಕೂಡ ಆಶೀರ್ವಾದ ಮಾಡಿದ್ರು. ಇದು ನಮ್ಮ ಸಂಪ್ರದಾಯ. ನನಗೆ ನನ್ನ ಮದುವೆಲಿ ಎಲ್ಲರ ಕಾಲ್ಗೂ ಬೀಳಿಸಿದ್ರು. ಎಲ್ಲರೂ ಸಹ ಕಾಲು ಬೀಳಕ್ಕೆ ಹೋದರೆ ಬೇಡ ಬೇಡ ಹೋಗಪ್ಪ, ಬೇಡ ಬೇಡ ಹೋಗಪ್ಪ ಅನ್ನೋರು. ಇವ್ರು ನಮ್ಮ ಅಜ್ಜಿ. ಸೊ ನಮ್ಮ ಅಜ್ಜಿ ಹೇಳ್ತಾವ್ರೆ ಒಳ್ಳೇದಾಗಲಿ ಕಣಪ್ಪ ಅಂತ. ಹಾಗೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಆಶೀರ್ವಾದನೂ ತಗೊಂಡ್ರು ನಮ್ಮ ಅಣ್ಣಯ್ಯ. ಸೊ ಹಸೆ ಮಣೆಗೆ ಪೂಜೆ ಮಾಡಿಬಿಟ್ಟು ಕೂತ್ಕೋತೈತೆ. ಸೊ ನಾವೆಲ್ಲ ನಗ್ತಿದ್ರು ಎಲ್ರೂ.
ಕಾಲಿಗೆ ಬೀಳ್ತಾ ಇರಬೇಕಾದ್ರೆ ಕಾಲಿಗೆ ಬೀಳ್ತಾವ್ರಲ್ವ ಅಂತ ಹೇಳಿ. ಸೊ ಇವಾಗ ನೋಡಿ, ನಾವು ಮನೇಲಿ ಮಾಡಿಸಿರ್ಲಿಲ್ಲ, ಚಿಕ್ಕ ಮನೆ ಅಲ್ವಾ ಅಂತ ಹೇಳಿ ಕ್ಯಾಂಟ್ರಿನ ಕೊಟ್ಟಿದ್ದರು ನಮ್ಮ ಅಣ್ಣವರು. ಅವರೇ ಬಂದು ಬಡಿಸಿ ಕ್ಲೀನ್ ಮಾಡಿಕೊಂಡು ಎಲ್ಲ ಹೋಗೋ ಥರ ಇತ್ತು. ಸೊ ಏನೇನೋ ಶಾಸ್ತ್ರಗಳು ಮಾಡ್ತಿದ್ರು ಗೈಸ್, ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಕೆಲವೊಂದು ತುಂಬ ಶಾಸ್ತ್ರಗಳಿದೆ, ಆದರೆ ಇಂಪಾರ್ಟೆಂಟ್ ಅನ್ನೋ ಶಾಸ್ತ್ರಗಳು ಮಾತ್ರ ನಾನು ಮೇಯ್ನ್ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಅಲ್ಲಿ ವ್ಲಾಗ್ನ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ಜನ ಇತ್ತು, ಹಾಗೆ ಗಲಾಟೆ ಇತ್ತು ಅಂತೇಳಿ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡೆ. ಅವ್ರು ಫಸ್ಟು ನಮ್ಮ ಅತ್ತೆಯವ್ರು ಮಾಡಿದ್ರು. ಸೊ ನಮ್ಮ ಅಮ್ಮಂದು ಹಾಗೆ ಅತ್ತೆಯವ್ರದ್ದು ಅವ್ರದ್ದು ಮಾತ್ರ ನಾನು ವೀಡಿಯೋ ಮಾಡಿಕೊಂಡಿದ್ದು. ಸೊ ನಮ್ಮ ಅಮ್ಮನೂ ಮಾಡ್ತು ಅದೇನೋ ಪೂಜೆ ಶಾಸ್ತ್ರ ಅಂತ. ಸೊ ಲಾಸ್ಟಲ್ಲಿ ಎಲ್ಲ ಅರಿಶಿನ ಹಚ್ಚಿದ್ರು, ತುಂಬ ಜನ ಹಚ್ಚಿದ್ರು. ಲಾಸ್ಟಲ್ಲಿ ಮದುವೆ ಆಗಿಲ್ಲದೆ ಇರೋ ಹುಡುಗಿ ಕೈಲಿ ಹಚ್ಚಿಸ್ಬೇಕು ಅಂದ್ಬಿಟ್ಟು ತಂಗಿನೇ ಇದ್ದಾಳಲ್ಲ ಅಂದ್ಬಿಟ್ಟು ನನ್ನ ತಂಗಿ ಕೈಲಿ ಹಚ್ಚಿಸಿದ್ರು. ಸೊ ನೋಡಿ, ಇದೇ ಚಾನ್ಸು ಸಿಕ್ಕಿದೆ ಚಾನ್ಸು ಅಂತೇಳಿ ಇರೋ ಬರೋ ಅರಿಶಿನ ಎಲ್ಲ ಹಚ್ತಿದ್ದಾಳೆ. ಹಾಗೆ ಅಲ್ಲಿ ನಮ್ಮ ಇದ್ದ ಅತ್ತೆಯವರೆಲ್ಲ ಫುಲ್ ಅರಿಶಿನ ಹಚ್ಬಿಡು, ನೀನೇ ಲಾಸ್ಟು, ಇನ್ಯಾರೂ ಇಲ್ಲ, ಎಲ್ಲ ಹಚ್ಚು ಅಂತ ಅವರು ಹೇಳ್ಕೊಡ್ತಿದ್ರು. ಸೊ ಇವಳು ಹಾಗೇನೆ ಇರೋ ಬರೋ ಅರಿಶಿನ ಎಲ್ಲ ತೊಗೊಂಡು ಫುಲ್ ಎಲ್ಲ ಹತ್ರ ಹಚ್ಚಿದ್ಲು. ಸೊ ನಮ್ಮ ಅಣ್ಣಯ್ಯ ನಗಾಡ್ತಾ ಇತ್ತು, ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ನೋಡಿ ಹೇಗೆ ಹಚ್ತಿದ್ದಾಳೆ ಫುಲ್ಲು ಕೈಗೆ, ಕಾಲಿಗೆ, ಬೆನ್ನಿಗೆ, ಏನೂ ಬಿಟ್ಟಿಲ್ಲ ಗೈಸ್. ಎಲ್ಲರೂ ಹಚ್ಚಿದ್ದು ಒಂದು ಕಡೆ ಆದರೆ ಇವಳು ಹಚ್ಚಿದ್ದೆ ಒಂದು ಕಡೆ ಅಂತ ಹೇಳ್ಬೋದು, ಅಷ್ಟು ಹಚ್ಬಿಟ್ಲು ಫುಲ್ಲು. ಸೊ ಅವರು ಅರಿಶಿನ ಹಿಂಗೆ ಮಾಡಬೇಕು, ಅರಿಶಿನ ಶಾಸ್ತ್ರ ಅಂತ ಹೇಳ್ತಿದ್ರು. ಸೊ ಊಟಕ್ಕೆ ಹೋಗಬೇಕಿತ್ತು, ಊಟದಲ್ಲಿ ಜನ ಇದ್ದರು, ಟೇಬಲ್ ಖಾಲಿ ಇರಲಿಲ್ಲ ಅಂತೇಳಿ ಮನೆಗೆ ಬಂದೆ. ಏನಾದರೂ ಕೆಲಸ ಇದೆಯಾ ನೋಡೋಣ, ಆಚೆ ಕಡೆ ಹೆಂಗೆ ಕೂತ್ಕೊಳ್ಳೋದು ಅಂತ ಹೇಳಿ. ಏನೂ ಕೆಲಸ ಇರಲಿಲ್ಲ. ನನ್ನ ಮಗಳು ಡ್ರೆಸ್ ಚೇಂಜ್ ಮಾಡು ಅಂತ ಹಠ ಮಾಡ್ತಾ ಇಲ್ಲ. ಸೊ ನಾನು ಊಟ ಮಾಡಿಕೊಂಡು ಆಮೇಲೆ ನಾನು ಮಲ್ಕೋಬೇಕಾದ್ರೆ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಅವಳು ಕೇಳ್ತಿರ್ಲಿಲ್ಲ. ಆಮೇಲೆ ಅರುಣೆನ ತರ್ತಾಯಿದ್ರು. ನಮ್ಮ ದೊಡ್ಡಮ್ಮ ಕರೀತು, ಬಾ ಫೋಟೋ ತಗೋ ಇರಲಿ ಅಂತ ಹೇಳಿ. ನಾನು ಇದನ್ನು ವೀಡಿಯೋ ಮಾಡ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಸೊ ನಮ್ಮ ದೊಡ್ಡಮ್ಮ ಕರೀತಲ್ಲ ಫೋಟೋ ತೊಗೊಳಕ್ಕೆ ಅಂತ ಅವಾಗ ಬಂದೆ. ನನಗೆ ಆಗ್ತಿರ್ಲಿಲ್ಲ, ಸುಸ್ತಾಗ್ತಿತ್ತು. ಅದಕ್ಕೇ ಮೆಟ್ಲು ಮೇಲೆ ನಿಂತ್ಕೊಂಡು ಹಾಗೆ ವೀಡಿಯೋ ಮಾಡ್ತಿದ್ದೆ. ಅಲ್ಲಿಗೆ ಹೋಗಲಿಲ್ಲ ನಾನು. ನಮ್ಮ ದೊಡ್ಡಮ್ಮ ಹೋಗು ಹೋಗು ಅಂತೂ, ನಂಗೆ ಆಗ್ತಿಲ್ಲ, ನಾನು ಹೋಗಲ್ಲ ಅಂದೆ. ಸೊ ಇನ್ನೊಬ್ರು ಯಾರೋ ಇಲ್ಲಿ ಮೇಲ್ಗಡೆ ನಿಂತ್ಕೊಂಡೆ ವೀಡಿಯೋ ಮಾಡ್ಕೊಂಡಿರೋದು ಇದನ್ನು. ಸೊ ಊರ ಕಡೆ ಆದರೆ ನಾವು ಕಾವಲೆಯಲ್ಲಿ ಅಥವಾ ಕೆರೆಯಲ್ಲಿ ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ಬೋರ್ವೆಲ್ಗಾದರೂ ಹೋಗಿ ಈ ಥರ ಅರುಣೆ ತರ್ತೀವಿ. ಸೊ ನನ್ನ ಮದುವೆಯಲ್ಲಿ ಬೋರ್ವೆಲ್, ನಮ್ಮ ಬೀದಿಲಿ ಬೋರ್ವೆಲ್ ಇತ್ತು ಅಂತ ಬೋರ್ವೆಲ್ಲಲ್ಲೇ ತರಿಸಿದ್ರು ಅರುಣೆನ. ಇಲ್ಲೇನೂ ಇಲ್ವಲ್ಲ, ಸೊ ಕೆಳಗಡೆ ನಲ್ಲಿಲಿ ನೀರು ಬರುತ್ತಲ್ಲ, ಅಲ್ಲಿಂದನೇ ತೊಗೊಬಂದರು. ಸೊ ನೋಡಿ ಹಿಂಗೆ ನನ್ನ ತಂಗಿನೂ ತತ್ತಾವಳೆ. ಹಾಗೆ ನಮ್ಮ ಪಕ್ಕದ ಮನೆ ಒಂದೇ ಬಿಲ್ಡಿಂಗು ಅವರು. ಸೊ ಅವರು ಟ್ವಿನ್ಸು ಇಬ್ಬರು ಅಕ್ಕ ತಂಗಿರು. ಅವರು ಮುಂಚೆನೇ ಹೇಳಿದ್ದು ಅರುಣೆ ತರೋಕ್ಕೆ ಬನ್ನಿ ಅಂತ ಹೇಳಿ. ಪಾಪ ಅವರಿಬ್ಬರು ಅಕ್ಕ ತಂಗಿಯವ್ರು ಬಂದಿದ್ದರು. ಹಾಗೆ ನಮ್ಮ ದೊಡ್ಡಮ್ಮನ ಫ್ರೆಂಡು, ನಮ್ಮ ರಾಧಿಕಾ, ನಮ್ಮ ಅತ್ತೆ ಎಲ್ರೂ. ಸೊ ಹಾಗೆಯೇ ನಮ್ಮ ದೊಡ್ಡಮ್ಮ ಎಲ್ಲರೂ ಒಟ್ಟಿಗೆ ನಿಂತ್ಕೊಳ್ಳಿ ಫೋಟೋ ತೆಗಿಯೋಣ ಅಂದ್ಬಿಟ್ಟು ನಿಲ್ಲಿಸಿದ್ರು. ಹಾಗೆ ನಾನು ವೀಡಿಯೋನೂ ಕೂಡ ತಗೊಂಡೆ, ಫೋಟೋನೂ ತೆಗ್ಕೊಟ್ಟೆ. ಸೊ ಮೆಮೊರಿ ಇರುತ್ತಲ್ವಾ ಅಂತ ಹೇಳಿ. ಸೊ ಈಗ ಮನೆ ಒಳಗಡೆ ಹೋಗಿ ಅರುಣೆ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ರು. ಸೊ ಈ ಥರ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್.